ಕೆಎಸ್ ಈಶ್ವರಪ್ಪನವರು ಬಿಜೆಪಿಯ ಬಿ ಟೀಂ. ಅವರ ಸ್ಪರ್ಧೆಯಿಂದ ನಮ್ಮ ಅಭ್ಯರ್ಥಿಯ ಸ್ಪರ್ಧೆಗೆ ಹಿನ್ನಡೆಯಾಗಲ್ಲ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಯಾರು ರಾಜಕಾರಣದಲ್ಲಿ ಹಾಳು ಮಾಡಿದ್ದಾರೆ ಅವರ ವಿರುದ್ಧ ಹೋರಾಡುವ ಸ್ಥಿತಿ ಬಿಜೆಪಿಯ ಒಳಗೆ ನಿರ್ಮಾಣವಾಗಿದೆ. ಈಶ್ವರಪ್ಪನವರು ವೈಯಕ್ತಿಕವಾಗಿ ನೋಡಿ ಬೇಸರವಾಗುತ್ತೆ, ಆದರೆ ಅವರ ಸಿದ್ಧಾಂತವನ್ನ ನೋಡಿ ಮರುಕ ಹುಟ್ಟುತ್ತಿಲ್ಲ ಎಂದು ಮಧು ಬಂಗಾರಪ್ಪ ಹೇಳಿದರು.
ಯಾಕೆಂದರೆ ಈಗ ಬಿ ಟೀಮ್ ಅದೆಂಗಾಗುತ್ತೆ? B J P B team ಅದು ಹೆಂಗಾಗುತ್ತೆ? ಅವ್ರಿಗೆ ಸಂಬಂಧ ಇದೆ ಹೊರತು ನಮಗೆ ಹೆಂಗ್ರಿ ಸಂಬಂಧ ಬರುತ್ತೆ?
ಅವ್ರ ಪರ ಎಂದು ಹೋರಾಟ ಮಾಡಲಿ.
ಏನು ಹೋರಾಟ ಮಾಡಿದ್ದಾರೆ
ಅಧಿಕಾರದಲ್ಲಿದ್ದಾಗ
ಮಾನ್ಯ ಈಶ್ವರಪ್ಪ ಅವರು?
ಹಿಂದುಳಿದವರು
ಅವ್ರ ಹೋರಾಟ ಈಗಲೂ ಕೂಡ ಸತ್ಯಾಗ್ಲೂ ಮಾಡ್ತಾ ಇದ್ದಾರೆ ಪಾಪ. ಅವ್ರು ನೋಡಿ ನನ್ಗೆ ಭಾಳ ದುಃಖ ಆಗ್ತಾ ಇದೆ.
ಮತ್ತು ಅವ್ರಿಗೆ ಅವ್ರಿಗೆ ಅವ್ರ ಮಕ್ಕಳಿಗೆ.
ಯಾರು ಅವರನ್ನು ಹಾಳು ಮಾಡಿದ್ರು ರಾಜಕಾರಣದೊಳಗೆ, ಅವ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ. ಭಾಳ ಹೊಟ್ಟೆ ಉರಿತಾ ಇದೆ, ಭಾಳ ಹೊಟ್ಟೆ ಉರಿತಾ ಇದೆ ಪಾಪ. ಅವರಿಗೆ ಈ ಸ್ಥಿತಿಗೆ ತಂದು ಬಿ ಜೆ ಪಿ ನಾಯಕರುಗಳು ಮಾಡಬಾರ್ದಾಗಿತ್ತು. ಬಿ ಜೆ ಪಿನ ಭಾಳ ಕಷ್ಟಪಟ್ಟು ಕಟ್ತಾರೆ. ಆರ್ ಎಸ್ ಎಸ್ ವತಿಯಿಂದ ಬಂದವರು, ಜನಸಂಘದಿಂದ ಬಂದವರು. ಒಂದ್ಸತಿ ನಮ್ಮಪ್ಪವರು ಅವ್ರನ್ನ ಹೀನಾಯವಾಗಿ ಸೋಲಿಸಿದ್ರು, ಮತ್ತೆ ಅವ್ರನ್ನ ಹೀನಾಯವಾಗಿ ಒಳ್ಳೆ ರೀತಿಯಲ್ಲಿ ಗೆಲ್ಲಿಸಿದ್ರು. ಅಂಥವ್ರಿಗೆ ಈ ಶಿಕ್ಷೆ ಬರಬಾರ್ದಾಗಿತ್ತು. ನನಗೆ ಭಾಳ ದುಃಖ ಆಗ್ತಾ ಇದೆ. ಅವ್ರನ್ನ ನೋಡಿ ಅಷ್ಟೇ, ಅವ್ರ ಸಿದ್ಧಾಂತ ಅಲ್ಲ.